ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವ್ರಿ, ಆದ್ರೆ ಬೇಜಾರಾಗೈತಿ.
ಮಮ್ಮಿ ಸಿಕ್ಕಿನ ತಲೆ ಬಿದ್ದಿಲ್ಲ.
ಇವತ್ತಿನ ಲಾಗು ಈಗ ಬೆಳಗ್ಗೆಯಿಂದ ಚಾಲೂ ಮಾಡಾಕತ್ತೀನಿ ರೀ.
ಇದು ಬಿಚ್ಚಿ
ಬರೀ ಏನೆಲ್ಲ ಆಗುತ್ತೋ ನೋಡೋಣ.
ಇಲ್ಲ ಇಲ್ಲ ಅಮ್ಮ ಅಲ್ಲಿ ಬಿದ್ದಿಲ್ಲ.
ನಿನ್ನೆ ಲಾಗು ಮೊನ್ನೆ ಲಾಗು ಇಂದ ಹೇಳಾಕತ್ತೀನಿ, ಮನ್ವಿತಿಗೆ ಆರಾಮಿಲ್ಲ ಅಂತೇಳಿ. ಯಾಕಂದ್ರೆ ಔಷಧಿ ಅವ್ರು ಕೊಟ್ಟಿದ್ದು ಹಾಕಿದ್ರೆ ಅದೇನು ಕಡಿಮೆ ಆಗ್ತಿಲ್ಲ. ಬಾಯಿಲ್ಕಂದ ಅವ್ನು ನೋಡ್ರಿ ಹೆಂಗೆ ಆಗ್ಬಿಟ್ಟಾನ. ಮೂರು ನಾಲ್ಕು ದಿನದಾಗ ಹೆಂಗೆ ಸಣ್ಣ ಸೊರಗಿಬಿಟ್ಟಾನ ಪೂರ್ತಿ. ಬರೀ ಕಣ್ಣೊಂದು ಕಾಣಾಕತ್ತೇವ ಮುಖದೊಳಗೆ, ಎಷ್ಟು ಸೊರಗೈತಿ. ಅವ ಮೊದ್ಲ ಅವ ಆರಾಮಿದ್ರು ತಿನ್ನೋದು ಈ ಅಷ್ಟು ಕಷ್ಟ ತಿನ್ನೋದು. ಅದ್ರಾಗ ಈ ಥರ ಆರಾಮಿಲ್ಲ ಅಂದ್ರೆ ಅಂತೂ ಆಗಿ ಹೋತು, ಯಾವ ಥರ ಆಗ್ಬಿಟ್ಟೈತಿ ಬಂಗಾರ. ಹಾಗಾಗಿ ಈಗ ಇವನ್ಗೆ ಎಲ್ಲರೂ ನಾಷ್ಟ ಮಾಡ್ತೀವಿ ರೀ. ಬೆಳಗ್ಗೆಯಿಂದ ಬರೀ ಇದೇ ಕೆಲಸ ಆಯ್ತು. ಇನ್ನೂ ಬಟ್ಟೆ ಹಂಗದ ರೀ, ಬಟ್ಟೆ ಒಗ್ದಿಲ್ಲ. ಯಾಕಂದ್ರೆ ನಿನ್ನ ಮಳೆ ಬಿಟ್ಟಿದ್ದೇ ಇಲ್ಲ. ನಿನ್ನೆ ಬಟ್ಟೆ ಹಂಗದವು, ಇವತ್ತಿನ ಹಂಗದವು. ಇವನ್ಗೆ ಜಳಕ ಮಾಡಿಸ್ತೀನಿ ರೀ. ನಿನ್ನೆ ಮಾಡಿಸಿಲ್ಲ, ಜ್ವರ ಭಾಳ ಇದ್ವು ಅಂತೇಳಿ. ಇವತ್ತು ಸ್ವಲ್ಪ ಮಾಡ್ಸಂದ ಕರ್ಕೊಂಡು ಹೋಗ್ಬೇಕಾಗತ್ತೆ. ಯಾಕಂದ್ರೆ ಬ್ಲಡ್ ಟೆಸ್ಟ್ ಅದು ಮಾಡ್ಸಿಂದ ಅವ್ರು ಏನು ಹೇಳ್ತಾರೋ ಗೊತ್ತಿಲ್ಲ, ಅದೇನು ಯಾವ ಜ್ವರ ಅಂತೇಳಿ.
ಮಮ್ಮ ಮಮ್ಮ blood check blood test
blood test ಯಾವ ಜ್ವರ ಏನು ಗೊತ್ತಾಗಲ್ಲಲ್ರ. ಹಂಗೆ ಅದು ರಿಪೋರ್ಟ್ ಬಂದಮೇಲೆ ಗೊತ್ತಾಗತ್ತೆ, ಅವಾಗ ಅವ್ರು ಯಾವ ಥರ ಮೆಡಿಸನ್ ಕೊಡ್ತಾರೆ ಅಂತೇಳಿ. ಹಾಗಾಗಿ ಇವತ್ತು ಮಾಡಿಸ್ಬಿಟ್ರೆ ಜಳಕನ ಮತ್ತು ಏನು ಅಷ್ಟೊಂದು ಕಿರ್ ಅನ್ಸೋದಿಲ್ಲ. ಯಾಕಂದ್ರೆ ಅವ್ನು ನಿನ್ನೆ ಮಾಡಿಲ್ಲ, ಮಾಡಿಸ್ತೀನಿ ಜಳಕ.
One two three four.
ನಾಷ್ಟ ಮಾಡಿಸಿ ಜಳಕ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ರೀ. ಹಂಗೆ ಇದೊಂದು ಕೆಲಸ ಮಾಡತ್ತಿದ್ದೆ, ಇಲ್ಲಾಂದ್ರೆ ಅಲ್ಲೇ ಆಗ್ಬಿಡ್ತಾವು ದವಾಖಾನೆಗೆ ಹೋದ್ರೆ. ನಿನ್ನೆ ಕಿರಾಣಿ ತರಿಸಿದ್ರೆ ಎಲ್ಲನ ಹಂಗೆ ಈಗ ಬಿಚ್ಚಿಟ್ಟೀನಿ, ಇಷ್ಟೊಂದು ಡಬ್ಬಿ ತುಂಬಿ.
ಮಮ್ಮಿ ಪಪ್ಪ ತಂದು ಅಲ್ಬೇತೆ, ನಾವು ನಾಲ್ಕು ಜನ ಅಲ್ಬೇತೆ.
ಹ್ಞೂ ನೀನು ಪಪ್ಪ ಕಡೆ ಇರೋ ನೋಡ್ರಿ ಒಂದು ಚಿಂತೆ. ನೀನು ಪಪ್ಪ ಕಡೆ ಇರೋ, ಈಗ ಅಂಗಡಿಗೆ ಹೋಗ್ತೀವ್ಯಾ, ನೀ ಪಪ್ಪ ಕಡೆ ಇರೋ, ನಾನು ಮನೆಗೆ ಹೋಗ್ಬರ್ತೀವಿ ಹಾಸ್ಪಿಟ್ಲಿಗೆ.
ಎಲ್ಲಿಗೆ?
ಹಂಗೆ ಮನ್ಯಾಗ ಇದ್ಬಿಡ್ತೇನ, ಆರಾಮಾಗಿ ಹೋಗ್ತಿ. ಮತ್ತೆ ಸ್ಕೂಲ್ಗೆ ಹೋಗ್ಬೇಕಲ್ಲ ಅಲ್ಲೇ ಕಂದ. ಹ್ಞೂ ರಾತ್ರಿ ಎಲ್ಲ ನಾನು ಎಚ್ಚರ ಅದೀನಲ್ರಿ. ರಾತ್ರಿ ಎಲ್ಲ ಜ್ವರ ಇರಲ್ಲ ಅವನ್ಗೆ. ಮುಂಜಾನೆ ಹಿಂಗೆ ಐದು ಗಂಟೆ ಚ ಇಂದ ಚಲೋ ಆಗಾಕತ್ತೇವು.
ಆಯ್
ಈ ಹುಡುಗ ಜಳಕ ಮಾಡ್ಸೀನ್ರಿ ಅಲ್ಲೇ ಹಾಯ್ ಅಂತ. ನೋಡೋಣ ಬರ್ರಿ ಏನೇನಾಗತ್ತೆ, ಬ್ಲಡ್ ಟೆಸ್ಟ್ ಏನಾಗತ್ತೆ ಅಂತೇಳಿ.
ವಾ ವಾ.
ಏ ಥರ ಬೇಜಾರಾಗತೈತೆ. ಇಷ್ಟು ದಿವಸ ಆರಾಮಾಗಿ ಯಾವ ಚಿಂತೆ ಇಲ್ದೇ ಇದ್ವಿ. ಆರೋಗ್ಯ ಒಂದು ಸರಿ ಇದ್ರೆ ಏನು ಬೇರೆ ಯಾವುದು ಬೇಕಾಗಿಲ್ಲ ಜೀವನಕ್ಕೆ. ಆರೋಗ್ಯ ಸರಿ ಇಲ್ಲ ಅಂದ್ರೆ ಆಯಿತು, ಇದ್ದೇ ಇರೋ ಎಲ್ಲದು ಬರ್ತಾವೆ. ಹಾಕೊಂಬರ್ಲೇ ಸ್ವಲ್ಪ ಇವ್ನ್ಗೆ ಸ್ವಲ್ಪ ತಿನ್ನಕ್ಕೆ ಅವ್ರ ಪಾಪ ಏನು ಬೇಡ, ಅವ್ನ್ಗೆ ಸ್ವಲ್ಪ ಸಜ್ಕನ ಮಾಡ್ಸ ಮಾಡಿ ತೆಳ್ಳಗೆ ಸಜ್ಕ ಮಾಡಿ ಕುಡ್ಸು ಅಂತಂದ್ರೆ ಹಾಗಾಗಿ ಸಜ್ಕ ಮಾಡೇನ್ರಿ. ನಮ್ಮ ತನು ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ಪುಳಿಯೋಗರೆ ಪುಳಿಯೋಗರೆ ಅನ್ನಕತ್ತಾನ ಒಂದೇ ಸಮನೆ. ಹಾಗಾಗಿ ಅವಂಗೆ ಪುಳಿಯೋಗರೆ ಮಾಡ್ಬೇಕಂತ ಅನ್ನನ ಇಟ್ಟಿದ್ದೆ.
ನಂಗೂ ಪುಳಿಯೋಗರೆ
ಹಾಂ, ಎರಡು ಸ್ವಲ್ಪ ಸಜ್ಕವನ್ನು ಪೂರ್ತಿ ತೆಳುವಾಗಿ ಮಾಡೇನ್ರಿ.
ಅಂತ ಮಮ್ಮಿ ಅಂದಿಲ್ಲಿ.
ಫುಲ್ ಮ್ಯಾಣಗಂಗೆ ಕುದಿಸೀನಿ ರವಾನ.
ಮಮ್ಮಿ ಅಂದಿಲ್ಲಿ.
ಏನಕ್ಕಂದ? ಹಾಂ ಹೇಳ.
ನಂಗೆ ಮಂದಿ ಬಾಯಿ ಮಣ್ಣಲ್ಲಿ
ಹ್ಞೂ
ಬೆಲ್ ಪುಲದಲ್ಲಿ.
ಬೆಲ್ಲದ ಪುಳಿಯೋಗರೆ ಹೆಂಗೈತಿ, ಬೆಲ್ಲದ ಪುಳಿಯೋಗರೆ ಅಂತ ನೋಡ್ರಿ ನಾವು. ಹಾಗಾಗಿ ಇಟ್ಟಿದ್ರೆ ಅದು ನೋಡ್ರಿ ಏನು ಎಡೋಟ್ ಆಗ್ಬಿಡ್ತೀವಿ ಇವತ್ತು, ನಂಗೆ ಹೆದರಿಕೆ ಬಂದ್ಬಿಡ್ತು. ಇದು ಬ್ಲಾಸ್ಟ್ ಆಗೋದ್ರಿ, ತೋರಿಸ್ತೀನಿ ವಿಡಿಯೋ ಕ್ಲಿಪ್ಪಿಂಗ್ ಹಿಡ್ದೀನಿ ಅದ್ರದ್ದು. ಸಿಟಿ ಕಿತ್ತು ಇಲ್ಲಿ ಬಿದ್ದೈತೆ ನೋಡ್ರಿ. ಇಷ್ಟು ಇದರಿಂದನ ಹೋಗುತ್ತೆ ಏರು. ಇದೇನಾದ್ರೂ ಕಿತ್ತಿದ್ರೆ ಮತ್ತು ಕುಕ್ಕರ್ ಬ್ಲಾಸ್ಟ್ ಆಗಿತ್ತು. ಯಪ್ಪ ಎದೆ ಜಲ್ ನಂತರ ನಂಗೆ ಎಲ್ಲಿ ಕುಕ್ಕರ್ ಜಸ್ಟ್ ಮಿಸ್ ಬ್ಲಾಸ್ಟ್ ಆಗಾಕ ಸಿಟಿ ಕಿತ್ತು ಹೊರಗೆ ಬಿದ್ದೈತ್ರಿ ನೋಡ್ರಿ. ಲೇಯರ್ ಹೆಂಗೆ ಹೊಂಟೈತಿ ಇದ್ರ ಗುಂಟ. ಈಗ ಎದೆ ಡಬ್ಬ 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 ಹೊಡ್ಕೊಳಕತ್ತೈತಿ ನನಗೆ. ಯಪ್ಪ
ಮಮ್ಮಿ ಇಲ್ಲಿಂದ ಅಜ್ಜಿ ಬರ್ಲಿತ್ತ.
ನೋಡ್ರಿ ಪೂರ್ತಿ ಸೀಟಿ ಕಿತ್ತು ಹಾರಿ ಬಿಡ್ತ್ರಿ. ನಾ ಎಲ್ಲಿ ಕುಕ್ಕರ ಬ್ಲಾಸ್ಟ್ ಆಯ್ತು ಅನ್ಕೊಂಡು ಆ ಸುಡ್ತಮ್ಮ ಅದು, ನಾನು ಮುಟ್ಬಿಟ್ಟೆ.
ಮಮ್ಮಿ
ಹಾಂ ಕುಕ್ಕರಮ್ಮ.
ಮಮ್ಮಿ ಅಲ್ಲಿಂದ ಅಜ್ಜಿ ಬರ್ಲಿತ್ತ.
ಹಾಂ ಹಾಂ ಅಲ್ಲಿಂದ ಹೊರಗೆ ಬಂದುಬಿಡ್ತದು. ಒಂದು ವೇಳೆ ಇದು ಓಪನ್ ಆಗಿದ್ರೆ ಬ್ಲಾಸ್ಟ್ ಆಕಿತ್ತು, ಅಮ್ಮು ಎಲ್ಲ ಚೆಲ್ಲಿ ಬಿಡ್ತಿತ್ತು.
ಹ್ಮ್
ಜಸ್ಟ್ ಮಿಸ್ಸು ದೇವರೇ. ಇಷ್ಟರೊಳಗೆ ಇದು ಒಂದ ಜಿಗದ ಇಲ್ಲಿಗೆ ಮುಗೀತು. ಇದೇನಾದ್ರೂ ಹಾರಿದ್ರ
ಅತ್ತ ಅಲ್ಲಿ ಅಲ್ಲ
ಅಂತಂದ್ರೆ ಇವ್ನು ಓಡ್ ಬರ್ತಾನೆ ರೀ ಅದನ್ನ ನೋಡಕ್ಕೆ. ನಾನು ಹೊರಗೆ ಕಸಕ್ಕೆ ನೋಡ್ತೀನಿ, ತಾನು ಇಲ್ಲಿ ನೋಡಕ್ಕೆ ಬರತ್ತಾನ.
ಮಮ್ಮಿ ಅತ್ತ ಅಲ್ಲಿ.
ಮನೋಜ್ ಸ್ಪೂನ್ ಕೊಡ್ಲೇನ ಹಂಗ ಕುಡಿತೀಮ್ಮ ಪ್ಲೇಟ್ನಾಗ? ನಾನಾ ಕುಡಿಸ್ಲ್ಯಾ?
ಹೊಲದಲ್ಲಿ ಮಾನ
ಹಾಂ ಪುಳಿಯೋಗರೆನ ಮಾಡ್ತೀನಿ ತಡಿ, ಅನ್ನ ಆರ್ಲಿ ಸ್ವಲ್ಪ. ಇದನ್ನು ಸ್ವಲ್ಪ ತಣ್ಣಗಲ್ಲಿ, ಇದು ಭಾಳ ಬಿಸಿ ಐತಿ. ಅನ್ನ ನೋಡೋಣ ಏನೈತೆ ಅನ್ನ ಅನ್ನ ಸಿಟಿ ಇದಾಗಲಿ. ಎಂತ ಹೆದರ್ಬಿಟ್ಟಿದ್ದು ಗೊತ್ತ್ರಿ ನಾನು ಇದ್ರ ಸಲುವಾಗಿ. ಯಪ್ಪ ಅನ್ನ ಆಗೈತಿ, ಕರೆಕ್ಟ್ ಆಗೈತಿ. ಈಗ ಅವನ್ಗೆ ಸ್ವಲ್ಪ ಪುಳಿಯೋಗರೆ ಮಾಡಿಬಿಡ್ತೀನಿ, ಯಜಮಾನ್ರಿಗೆ ನಾಷ್ಟ ಆಗುತ್ತೆ. ಇವು ಆ ಹುಡುಗ ಜ್ವರ ಬಂದು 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 ನಾಲ್ಕು ಕೆಟ್ಟಂಗೆ ಐತ್ರಿ. ಏನು ಸರಿ ಊಟನ ಮಾಡೋಲ್ಲ, ಏನು ಕೊಟ್ರು. ನಾನು ಪುಳಿಯೋಗರೆನ ತಿಂತೀನಿ ಅಂದನ ಅವನು. ಹಾಗಾಗಿ ಒಂದು ಸ್ವಲ್ಪ ಕೊಟ್ರಾಯ್ತು, ಸ್ವಲ್ಪ ಸಜ್ಜಿಕ ಉಣಿಸಿ
ನಮ್ಮನತಿಗೆ
ಪುಳಿಯೋಗರೆ ಮಾಡ.
ಹೊಲದಲ್ಲಿ.
ಸ್ನೇಹಿತರೆ ನೋಡ್ರಿ ನಾಷ್ಟ ಆಯಿತು. ಮನ್ವಿತಗ ಏನದು ನಾಷ್ಟನ ಮಾಡಿಸಿ ಔಷಧಿ ಹಾಕಿ ಕರ್ಕೊಂಡು ಹೊಂಟೀನಿ ರೀ. ಈಗ ನಮ್ಮ ತನುನ ಅಲ್ಲೇ ಅವ್ರ ಪಪ್ಪನ ಕಡೆ ಬಿಟ್ಟು ಹೋಗ್ತೀನಿ.
ನಾ ಗುಳಿಗೆ ತಗೊಂಡೇನ ಗುಳಿಗೆ
ಹ್ಞೂ ಹಾಂ ತೊಗೊಂಡು.
ಮಮ್ಮಿ ಇಲ್ಲಿ
ನಮ್ಮದು ರೋಸ್ ಎಷ್ಟು ಚಂದ ಬಿಟ್ಟೈತೆ ನೋಡ್ರಿ, ಹೂ ಒಳ್ಳೈತಿ.
ಇಲ್ಲ ಇನ್ನೊಂದು ಸ್ವಲ್ಪ ದಪ್ಪ ಹಾಕ್ಬೇಕು
ಹಾಂ ಆಗತ್ತೆ, ಸರಿ ಆಗತ್ತೆ. ಕಾಣವಲ್ಲ. ಹಾಂ ಈಗ ಅರಳಾಕತ್ತೇವ್ರಿ.
ಮಮ್ಮಿ.
ಓ
ಈ ಇದು ಒಂದಿಲ್ಲ ಮಂದಿಂದ.
ಹಾಂ ಎರಡು ಬಾಯ್ ವರ್ಷಕ್ಕಂತ ಅದ್ನ ಬಾಯ್ ಚಾವಿ ತಂಬರ್ತೀನಿ ತಡಿ. ಈಗ ನೋಡ್ರಿ ಬಂದ್ವಿ.
ಎಣ್ಸಿದ್ವಿ ಸಾವಿರದ ಎಪ್ಪತ್ತು ರೂಪಾಯಿ ತಗೊಂಡು ಅಂತೀವಿ. ಕಮ್ಮಿ ಫೋನ್ ಪೇ ಮಾಡ್ತೀನಿ ಅಂತ.
ನೀ ಕೊಟ್ಟಿದ್ದು ಎಣಿಸಿದ ಕುಂತಲ್ಲಿ.
ಹೌದಾ?
ಹಾಂ
ಹೇಗೆ ನೋಡ್ರಿ, ಒಂದು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ಬೇಕಿತ್ತು ನಿಮಗೆ.
ಹಾಂ ಚೇಂಜ್ ಮಾಡಿಲ್ಲ.
ಹಾಗಾದ್ರೆ ಆಗ್ಬಿಟ್ಟಿಯಲ್ಲ. ಹಾಂ,
ಹೆಂಗ ನೋಡೋದು ಮೂರು ದಿನದ
ಬ್ಯಾಂಕ್ ಹೋಗಿ ತೋರಿಸ್ತೇನೆ
ತೋರ್ಸಿಲ್ಲ. ತೋರ್ಸಪ್ಪಾಜಿ.
ನೋಡ್ರಿ, ಬ್ಯಾಂಕ್ ಹೋಗಿ ನೋಡ್ರಿ ಸ್ವಲ್ಪ. ಆ ಮಾಡ
ತಡಿ ತಡಿ, ಏನಾಗಲ್ಲ ತಡಿ.
ಕಾಣಿಸುತ್ತೆ.
ಯಪ್ಪೋ,
ಇಲ್ಲಿ ಹೊಸ ಹೊಸಡ್ಯಾಗ ಒಂದು ಐತಿ ಸರಿ, ಇಲ್ಲಿ ಹೊಸಡ್ಯಾಗ ಒಂದು ಒಳಗೆ ಐತಿ.
ಹಾಂ ಅಲ್ಲೊಂದು ದೊಡ್ಡದೈತಿ.
ನಿಮ್ಗೆ ಹೋಗೋ ಟೈಮ್ ಇರ್ತೈತಿ, ಪಾಳೆ ಬಂದಿರ್ತೈತಿ, ಮುಗಿಸ್ತಾರ.
ಹ್ಞೂ
ಸ್ಟೇಷನ್ ಕಡೆ ದಿನ ಎಲ್ಲಿ ಐತೆ?
ಇವು ಅವಾಗ ಹೆಂಗೆ ಹೋಗಿದ್ವಿ ದೊಡ್ಡಣ್ಣವ್ರ ಕ್ರಾಸಿಗೆ ಇಳಿದು ಅಲ್ಲಿಂದ
ದೊಡ್ಡ ಕ್ಲಾಸ್ ಹೋಗ್ಬೇಕು, ಅಲ್ಲಿ ಗದ್ದೆ ಇರ್ತದೆ. ಸ್ಟೇಷನ್ಗೆ ರೆಡಿ, ಅಲ್ಲಿಗೆ ರೆಡಿ, ಎಲ್ಲರೂ ಒಂದ ಬಾಟೋ ಬಾಟಿಗೆ ಎಲ್ಲರ ಬಾಟಿಗೆ ಆಟೋ ಬೇಕು ನಾನು ಅಂದೆ.
ಮತ್ತೆ ಅಲ್ಲೇ ಐತಿ ಬಿಡೋಣ ದೊಡ್ಡಣ್ಣ. ಅಲ್ರಿ ಒಂದು ದೊಡ್ಡ ಊರಿಗೆ ಹೋದಂಗೆ ಆಗತ್ತೆ ರೀ. ಇತ್ತಾಗ ಇಪ್ಪತ್ತು, ಅತ್ತಾಗ ಐವತ್ತು, ಎಪ್ಪತ್ತು ರೂಪಾಯಿ ಅಲ್ಲ.
ಹಾಂ, ಮತ್ತೆ ಕೆ ಟಿ ಐತೆ ನೋಡಿ, ಕೆ ಟಿ ಹೋಗಿ.
ಹಾಂ ಸರಿ, ಕೇಟಿ ಕೊಡ್ರಿ. ಒಳ್ಳೆ ಬರೋಕೆ ಎಪ್ಪತ್ತು, ನೂರ ಐವತ್ತು ರೂಪಾಯಿ. ಇದ್ದೂರಂದ ಒಂದು ದವಾಖಾನೆಗೆ ಹೋಗಕ್ಕ ಬರ್ ಚಾರ್ಜ್. ಯಾಕಂದ್ರೆ ಬರ್ತಾವ ಬಿಡು, ಆಟೋಕ್ಕೆ ಏನು ಕಡಿಮೆ ಇಲ್ಲಿ.
ಏ ಭಾಳ ಆಟ ಬರ್ತೈತಿ.
ಹೋಗೋಣ ತಡಿ. ನಮ್ಮ ತನು ಇಲ್ಲೇ ಕುಂದಿರ್ತಾನ್ರ ಅವ್ರ ಪಪ್ಪನ ಜೊತೆ. ಅವ್ನಿಗೆ ಹೆದ್ರಿಗೆ ಎದ್ದು ಬಿಡೈತಿ, ಮಮ್ಮಿ ನನ್ನ ಪಪ್ಪನ ಕಡೆ ಬಿಟ್ಟು ನೀನು ನನ್ನ ಒಬ್ಬಕ್ಕೆ ಒಬ್ಬವನ್ನ ಬಿಡ್ಬೇಡ ಮನ್ಯಾಗ ಅಂತ.
ಹೌದಾ? ಇಬ್ರಿಗೆ ಸೇಮ್ ಹಂಗೆ ಇಲ್ಲ, ಅದಕ್ಕೆ ಸೇಮ್ ಹಾಕೊಂತ ಆಂಟಿ.
ಹಾಂ ನಾನೇನು ಟಿ ವಿ ನೋಡಲ್ಲ, ಆರಷ್ಟು ಬಿಟ್ಟು ಹೋಗಿ ನನ್ನ ಪಪ್ಪ ಅಂತಲ್ಲ. ಹಾಂ
ಸರಿ ತೋ, ಸರಿ ತೋ, ಚಾ ಕುಡ್ದು ಹೋಗು. ಅವಾಗ ಆ ಥರ ಬಾಯ್ ಇರ್ತೈತಲ್ಲ.
ಓಕೆ ಓಕೆ.
ನೋಡ್ರಿ, ಅವ್ರ ಮಮ್ಮಿಯಾರು ಹೋದ್ರ, ನಾನು ನಮ್ಮ ತನು ನಮ್ಮ ಗೋಡ್ರು ಅಂಗಡಿಯಾಗ ಗೊತ್ತೀವ್ರಿ, ಮಾತಾಡ್ಕೋತ ಟೈಮ್ ಪಾಸ್ ಮಾಡ್ಕೋತ. ನಾವು ಒಂದುವರೆ ಹಿಂಗ ಮಧ್ಯಾಹ್ನ ಅಂಗಡಿ ಬಂದ್ ಮಾಡ್ಕೊಂಡು ಹೋಗೋಣಪ್ಪ, ಅನ್ನ ಕರ್ಕೊಂಬರೋಣ. ಹ್ಞೂ, ಸ್ವಲ್ಪ ಬೂಸ್ಟ್ ಕೊಡು ಅಂತಂದ್ರಿ, ಬೂಸ್ಟ್ ಮಾಡ್ಕೊಟ್ಟೇನ್ರಿ. ನೋಡ್ಬೇಕು ಇವತ್ತ ನಮ್ಮ ತನು ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಇವತ್ತ. ಅಲ್ಲ ತನು, ಬೇಜಾರೈತಿ ನಿಂಗೆ ಮನೆ ಹೋಗಿದ್ಕ? ಬೇಜಾರಾಗೈತಿ, ಬೇಜಾರಾಗೈತಿ ಅಂತ್ರಿ ಅವ್ನ್ ಪಾಪ. ಕ್ಯಾಮ್ರಾ ಕ್ಲಿಯರ್ ಇಲ್ರಿ ನನ್ನ ಫೋನು. ತನುಗ ಅವ್ರ ಅಣ್ಣ ಇಲ್ಲದಕ್ಕೆ ಭಾಳ ಬೇಜಾರಾಗ್ಬಿಟ್ಟೈತಂತ್ರಿ, ಅದಕ್ಕೆ ನನ್ನ ಜೊತೆ ಬಂದಾನ ಇವತ್ತು. ಫಸ್ಟ್ ಟೈಮ್ ರೀ, ಮತ್ತೆ ಏನು ಮಾಡ್ಬೇಕ್ರಿ, ಯಾರು ಇಲ್ಲ ಮನ್ಯಾಗ, ಹಂಗಾಗಿ ನನ್ನ ಜೊತೆ ಅಂಗಡಿಯಾಗ ಇರ್ತಾನ. ಸುಮ್ಮನೆ ನನ್ನ ಜೊತೆ ಮಾತಾಡ್ಕೋತ ಫೋನ್ ಅಂತೂ ನೋಡಂಗಿಲ್ಲ ರೀ, ಅವಾಗ ಫೋನ್ ನೋಡಿ ಬಿಟ್ಟಾನು. ಇಲ್ಲೇ ಮಂದಿ ಅನ್ಸ್ಕೊತ ಕುಂದಿರ್ತಾನ. ನಮ್ಮ ತನು ನೋಡ್ರಿ ಮೇಲೆ ಕುತ್ಕೊಂಡೆಲ್ಲ ನಿದ್ದೆ ಮಾಡಕ್ ಹೊಂಟಿದ್ನ, ಮತ್ತು ಕಪ್ ಕೊಟ್ಟು ಆಟ ಆಡ್ಸಕ್ ಹಚ್ಚೀನಿ ರೀ. ಮನಿ ಕಟ್ಟಂದಿನಲ್ಲ ತನು, ಮನಿ ತಟ್ಟಾತಿ, ಮನಿ ಕಟ್ಟಾತನ್ರಿ. ಈ ಕಡೆ ನಾವು ಚಾ ವ್ಯಾಪಾರ ಮಾಡಾಕತ್ತೀವಿ ನೋಡ್ರಿ.
ಹಿಂಗದ ಒಬ್ಬಂಟಿಗರ ಒಬ್ಬಂಟಿಗರ ಬಾಳೆ. ಒಂದ ಕೂಡ ಅಜ್ಜಾರ ಅವರು ಆಟ ಆಡ್ತಾರ. ಈಗ ನೋಡ್ರಿ ಟೈಮ್ ಒಂದ್ ಗಂಟೆ ಆತು. ನಮ್ಮ ತನ್ಮಯ ತೋರ್ಸಕತ್ ಬಿಡನ್ರಿ, ನಿದ್ದೆ ಜೋರ್ ಐತೆ ಅವ್ನಿಗೆ. ದಿನ ಎಷ್ಟೊತ್ತಿನ ಸ್ವಲ್ಪ ಮಲ್ಕೋತಿದ್ನಂತ, ಆಮೇಲೆ ಒಬ್ನ ಕುಂತಲ್ಲಿ ಕುಂತ್ರೆ ನಿದ್ದೆ ಬರತ್ತಿರ ಅವಂಗ. ಮನೆ ಆಟ ಆಡ್ಕೊಂತೀರ ಅವ. ಹಾಗಾಗಿ ಅಂಗಡಿ ಬಂದ್ ಮಾಡತ್ತೀನಿ ಈಗ. ಕ್ಲೀನಿಂಗ್ ನಡ್ದದ. ಕರೆಕ್ಟ್ ಒಂದ್ ಗಂಟೆ ಆತ, ಒಂದು ಹತ್ತು ನಿಮಿಷದಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ ರೀ. ಬರಪ್ಪ ಮನೆಗೆ. ಹ್ಞೂ ಹ್ಞೂ ಬ್ಯಾಸರ ಆಗ್ಬಿಟ್ಟೈತ್ರ ಅವ್ನಿಗೆ. ದಿನ ಮನ್ಯಾಗ ಹೆಂಗೆ ಬೇಕಂಗೆ ಕೈ ಏನೋ ಕೈ ಮೈ ಬಿಚ್ಚ ಆಡವ. ಇಲ್ಲಿ ಒಂದ ಕಡೆ ಕುಂದ್ರಸೋದನ್ನ ನಿದ್ದೆ ಬರ್ತೈತೆ ಮತ್ತೆ ಅದು. ಆ ಬಂಗಾರಿ ಹ್ಞೂ ಹೋಗಿ ಬಿಡೋಣ. ಟೈಮ್ ನೋಡ್ರಿ ಒಂದು ಇಪ್ಪತ್ತಾತು. ದಿನ ಎರಡು ಗಂಟೆಗೆ ಬರೋ ಇವತ್ತ. ಈ ಕೆಂಪಿ ಸಲುವಾಗಿ ಬಂದೀನಿ ರೀ. ಕೆಂಪಿ ಅಲ್ಲೇ ತೋರ್ಸಕಂತ ಬಿದ್ದಾಳ್ರಿ ಈಕಿ ಕೆಂಪಿ. ನೀವು ಅಲ್ಲೇ ಓಪ.
ಪಾಪ ಬತುಲು ಹೂವನ್ನಲ್ಲ.
ಹೌದಾ? ಬಟ್ಲು ಹೌದಲ್ಲ, ಹೂವು ಎಲ್ಲ ಹಳೆ ಇವತ್ತ. ನಮ್ಮ ಮನೆಯೊಳಗೆ ರೋಜ್ ಹಳೆ ನೋಡಿಲ್ರಿ, ಈಗ ಈಗ ತೋರ್ಸಾತ ನೀವು. ಬಟ್ಲು ಹೂವನ ಹಳೆ ಇಲ್ಲಿ ಒಂದೆರಡು. ಹ್ಞೂ ನಡಿ ಹೋತ ನಿದ್ದೆ. ಎಷ್ಟು ತೂಡ್ಸತ್ತಿದ್ದಿಲ್ಲ ಅಲ್ಲಿ ಮನು ತನು ಅಲ್ಲೇ ಚಾಂಡ್ ಹಾಕೊಂತಲ್ಲೇ ತೂಡ್ಸಕತ್ತಿದ್ದೆ. ಹೋತ ನಿದ್ದೆ. ಮತ್ತೊಮ್ಮೆ ಚಾಪೆ ಹಾಸ್ಲೇ ಬಂದಿರೋ ಮನೆಗೆ ನೋಡ್ಬೇಕ್ರಿ ಅಡುಗೆ ಏನೈತೆ, ಅಡುಗೆ ವ್ಯವಸ್ಥೆ ಮಾಡ್ಬೇಕೀಗ. ತಂಪೈತಲ್ಲ ಇಲ್ಲಿ. ಆಟ ಚಲೋ ಆಯ್ತಾ? ಫೋನ್ ಮಾಡಿದ್ರಿ, ಬ್ಲಡ್ ರಿಪೋರ್ಟ್ ಏನೋ ಟೆಸ್ಟಿಂಗ್ ಕೊಟ್ರಂತ, ರಿಪೋರ್ಟ್ ಬರ್ಬೇಕಂತಂದು ಗೊತ್ತಿಲ್ಲ. ನೋಡ್ಬೇಕ್ರಿ ಈಗ ಹೋಗೋದಾದ್ರೆ ಹೋಗ್ತೀನಿ ರೀ. ಅವರ ಮಾಡ್ಕೊಂಬರ್ತೀನಿ ಅಂದ್ರೆ ಬರಲಿ, ಮತ್ತು ಲೇಟ್ ಆಗತ್ತೆ ಅಂದ್ರೆ ಹೋಗಿ ಕರ್ಕೊಂಬರ್ತೀನಿ ರೀ. ಅನ್ನ ಐತ್ರಿ, ಕೊಬ್ಬರಿ ಸಾರು ಮಾಡೋಣ ತಾನೆ ಇದಕ್ಕೆ ತನ್ಮಯ್ ಏನೇ ಐತಿ ಇದು ಮಾಡತ್ತೆ ನೋಡೋಣ್ರಿ. ಅನ್ನ ಐತಿ, ಸ್ವಲ್ಪ ಪುಳಿಯೋಗರೆ ಏನೋ ಐತ್ರಿ. ಈಗ ಕೊಬ್ಬರಿ ಸಾರು ಮಾಡಿಬಿಟ್ರೆ ಸಂಜೆಗೆ ಆಗತ್ತೆ. ಅವಂಗೂ ಸ್ವಲ್ಪ ಬಾಯಿ ಕಟ್ಟೈತೆ, ಮನೆಗೆ ಬಂದವನು ಅಂತಾನೆ ನೋಡು. ಈಗ ನೋಡ್ರಿ ನಾನು ಕೊಬ್ಬರಿ ಇತ್ತು ಮೊನ್ನೆ ಕಾಯಿ ಹೊಡ್ಸ್ಕೊಂಬಂದು ಕೊಬ್ಬರಿ ಇತ್ತು, ಕೊಬ್ಬರಿ ಹಚ್ಚಿ ಕೊಬ್ಬರಿ ಸಾರು ಮಾಡತ್ತೀನಿ. ಒಂದು ಟಮಾಟೆನ ಹಾಕಿ ಹುರ್ಕೊಂಡಿನಿ ರೀ. ಈಗ ಇದನ್ನು ಮಿಕ್ಸಿ ಜಾರ್ ಹಾಕೋತೀನಿ. ಈ ಕಡೆ ಉಳ್ಳಾಗಡ್ಡಿ ಒಗ್ಗರಣೆಗೆ ಕರಿಬೇವು ಕೊತ್ತಂಬರಿ ಎಲ್ಲ ಹೆಚ್ಕೊಂಡು ರೆಡಿ ಮಾಡೀನಿ ರೀ. ಈಗ ಇದನ್ನು ಸ್ವಲ್ಪ ಆರಲಿ ರೀ, ಈಗ ಜಸ್ಟ್ ಆಫ್ ಮಾಡೀನಿ. ಸ್ವಲ್ಪ ಆರ್ತಂದ್ರೆ ಮಿಕ್ಸಿ ಹಾಕೋತೀನಿ ರೀ. ಈಗ ಸ್ವಲ್ಪ ಮನ್ವಿ ಮನ್ವಿತಿಗ ತೋರ್ಸ್ಯಾರಂತ, ಇನ್ನೇನು ರಿಪೋರ್ಟ್ ಬಂದೈತಿ, ರಿಪೋರ್ಟ್ ತೋರಿಸೋದು ಅಷ್ಟೇ ಅಂತ ಸರಿಗೆ. ಹಂಗಾಗಿ ಈಗ ಸ್ವಲ್ಪ ಅವ್ನ್ಗೆ ಅನ್ನ ಕೇಟ್ಬಿಡ್ತೀನಿ ರೀ ಸೈಡಿಗೆ. ಇಷ್ಟದ ನೋಡ್ರಿ. ನಮ್ಮ ತನು ಮಕ್ಕೋತೀನಂತೆ, ಮಕ್ಕೊಂದಿಲ್ಲ ರೀ, ಸುಮ್ಮ ಟಿವಿ ನೋಡಾಕತ್ತ. ನಾವು ನಿದ್ದೆ ಬರಲಿಲ್ಲ ಅಂತ. ಎರಡೂವರೆ ಆತ್ರಿ. ಗಾಡೆ ಮಕ್ಕೊಂಡಿದ್ಯಾ? ಸರಿ ಬಿಡು, ನೋಡ್ತೇನೆ ರೀ. ಅಡುಗೆ ಮಾಡಿ ಟೈಮ್ ಬಾ ಅಂದ್ರೆ ಹೋಗ್ತೀನಿ, ಇಲ್ಲ ತಂದ್ರೆ ಬರ್ತೀನಿ ಅಂದ್ರೆ ಅವ್ರು ಆಟೋ ಮಾಡ್ಕೊಂಡು ಬರಲಿ ಇಲ್ಲಿಗೆ. ಹಿಂಗದ ನೋಡ್ರಿ ನಮ್ಮದು ಮನೆ ಸಿಚುವೇಶನ್. ಮಕ್ಕೋತಾನು ಇಲ್ಲೇ ಚಾಪೆ ಮೇಲೆ ಹಾಸಿ ನನಗೆ ಇಷ್ಟ ಅಲ್ಲ. ಮನೆ ಹೊಸ ಬೊಗಣಿ ತೊಗೊಂಡಿದ್ದೀರಿ, ಅದ್ರಾಗ ಇವತ್ತು ನಾನು ಕೊಬ್ಬರಿ ಸಾರು ಮಾಡತ್ತೀನಿ ನೋಡ್ರಿ. ಒಗ್ಗರಣೆ ಕೊಟ್ಟಿನಿ ರೀ ಈಗ ಹಾಕೊಂಬಿಡ್ನಿ.
ಮಸ್ತ್ ಅದ ರೀ ಇದಕ್ಕೆ ಹಿಂಗೆ ಹಿಡ್ಕೊಂಡು ಮಾಡಕ್ಕೆ, ಪಲ್ಯ ಗಿಲ್ಯ ಮಾಡಕ್ಕೆ ಭಾರಿ ಚಲೋ ಐತಿ ಇದು. ಮ್ಯಾಲೆ ಕೊತ್ತಂಬರಿ ಉಳ್ಳಾಗಡ್ಡಿ ಹಂಗೆ ತಿನ್ನಕ್ಕೆ ಬೇಕು, ಇದು ಕೊತ್ತಂಬರಿ ಮ್ಯಾಲೆ ಹಾಕಕ್ಕೆ ಬೇಕು. ಇದು ಸ್ವಲ್ಪ ನೀರು ಹಾಕೊಂಡು ಅಳಗಡ್ಸಿ ಹಾಕೊಂಡ್ಬಿಡ್ತೀನಿ ರೀ. ಸಾರು ಮುಗಿತೈತೆ ನೋಡಿರಿ, ಸಾರು ರೆಡಿ ರೀ ಎರಡು ನಿಮಿಷದಾಗ. ನೋಡಿರಿ ನಮ್ಮ ಸಾರು ರೆಡಿ ಆಯಿತು. ಕೊಬ್ಬರಿ ಸಾರು ಚಿಕನ್, ಒಳ್ಳೆ ಚಿಕನ್ ಸಾರು ಥರ ರೆಡಿ ಆಗೈತಿ. ಆ ಥರ ಕೊಬ್ಬರಿ ಸಾರು ಇದೆ. ಈಗ ಸಾರು ಹಾಕೊಂಬಿಡೀನಿ ರೀ ಇಲ್ಲೇ. ಅವತ್ತನ ಹಸ್ಕೊ ಹಸುವಾಗೈತೆ ಅನ್ನತನ್ರಿ, ಹಂಗಾಗಿ.
ಲೈಟ್ ಎಲ್ಲ ಅದನ್ನ ಬೇಕು.
ಹ್ಞೂ
ಬಿಸಿ ಬಿಸಿ
ಬಿಸಿ ಬಿಸಿ ಎಂತನು ಸೋಗ ಎಷ್ಟು ಮಾಡ್ತಿ ಕಟ್ತೀರಾಗ? ಏ ಕೆಂಪಿ, ಬಿಸಿ ಬಿಸಿ ಅನ್ನ ಬಾ, ರೆಡಿ ಆತ್ ಬಾ. ಅಮ್ಮು ಸರ್ ಉಣ್ಬೇಕು ಕಡೆ. ಹ್ಞೂ ಬರ್ರಿ ಎಲ್ಲರೂ ಊಟ ಮಾಡೋಣ. ಬಿಸಿ ಬಿಸಿ ಅಮ್ಮು ಸರ್ ಉಣ್ಣಾಕತ್ತೀವ್ರಿ. ಅಮ್ಮು ಮುಂಜಾನೆ ಇದ್ರಿ, ಅಮ್ಮು ಬಿಸಿ ಮಾಡ್ಬೇಕು ಈಗ ಹೊಳ್ಳಿ ಮನ್ವಿತಾಗ. ನಾ ಊಟ ಮಾಡೋಣಪ್ಪ. ಹ್ಞೂ ಹಂಗೆ ಹಸಿವಾಗೈತಂತ್ರಿ, ಊಟ ಮಾಡ್ತೀವಿ.
ಮಸುವ
ಕರೆಕ್ಟ್ ಹನ್ನೊಂದು ಗಂಟೆಗೆ ದವಾಖಾನಿಗೆ ಬಂದ್ರೆ ಮೂರು ಗಂಟೆಗೆ ಪಾಳೆ ಬಂತು ನಮ್ಮದು. ಈ ತೋರ್ಸ್ಕೊಂಡು ಮತ್ತೆ ಒಂದು ಟೆಸ್ಟ್ ಕೊಟ್ಟರು, ಮತ್ತೆ ಬ್ಲಡ್ ಟೆಸ್ಟಿಗೆ ಕೊಟ್ಟು ಎದಕ್ಕೆ ಹೊಂಟಿ ಎದಕ್ಕೆ ಹೊಂಟೀವಿ ಮತ್ತೆ ಒಂದು ಬ್ಲಡ್ ಟೆಸ್ಟಿಗೆ ಕೊಟ್ಟರು. ನಾಷ್ಟ ಅಂದ್ರೆ ನಾ ನಾಲ್ಕು ಗಂಟೆ ಆಗಿ ಬಂತು ಪಾಪ, ಇಷ್ಟೊತ್ತವರೆಗೆ ಏನು ಕೊಡ್ಸಿಲ್ಲ ಹಂಗೆ ಹಸಿವನ ಆಯ್ತು. ಹಂಗಾಗಿ ಇಲ್ಲೇ ಹೋಟೆಲ್ ಕರ್ಕೊಂಟೀನಿ.
ಸಿಟಿ.
ಚೀಟಿ
ನೋಡ್ರಿ ಬಂದೆ ದವಾಖಾನೆಗೆ, ಲೆಟ್ರ್ ರಿಪೋರ್ಟ್ ಬಂದಂತ, ನೆಗೆಟಿವ್ ಬಂದಂತ. ಎರಡು ಸಲ ಟೆಸ್ಟ್ ಮಾಡಿಸಿದ್ರಿ. ಬೆಳಗ್ಗೆ ಕರೆಕ್ಟ್ ಹನ್ನೊಂದು ಗಂಟೆಗೆ ಬಂದಿದ್ಲೆ, ಕರೆಕ್ಟ್ ಮೂರುವರೆ ಆತ್ರಿ ಈಗ. ಅಷ್ಟು ಅವಸರ ಮಾಡಿ ಅವಸರ ಮಾಡಿ ಮಾಡ್ರಿ ಇಲ್ಲಿ ಮುಗೀತು. ಯಾಕಂದ್ರೆ ಸೋಮವಾರ ಭಾಳ ಗದ್ಲಿ ಇರ್ತದೆ ದವಾಖಾನೆ ಎಲ್ಲ. ನೋಡ್ರಿ ನೂರ ಮೂವತ್ತು ಪಾಳೆ ಅಂತ ಸನ,
ಹೆಚ್ಚಿರ್ಬೋದು ಇನ್ನು.
ನೂರ ಮೂವತ್ತೆರಡು ಪಾಳೆ ಅಂತ ಅಲ್ಲಿ ಏನಲ್ಲಿ.
ಏಯ್
ಹ್ಞೂ ಏ ನಡ್ರಿ ಹೊರಗೆ ಎದ್ರ ಇದು ಎಲ್ಲಂದ್ರೆ ಅಲ್ಲಿ ಎಲ್ಲಂದ್ರೆ ಅಲ್ಲಿ ಬೀಳೋದು. ಸಿಟಿ ತೊಗೊಂಡಿರ ನೀ ಇಲ್ಲಿ? ಅವೆಷ್ಟು ಜೋರ ಅದ ನೋಡಿ ಹೆಂಗೆ ಹೊಡಿತಾನೆ. ಏ ಕೇಟದ ನೋಡಿ ಹೆಂಗೆ ಹೊಡ್ಯಾಕತ್ತ ನಾವು.
ಹಂಗಾಗಿ ಹೊಡ್ತಾ ತಿಂದ ನೀ ನನ್ನ ಜೊತೆಗೆ ಮನು. ಈಗ ನೋಡ್ರಿ ದವಾಖಾನೆಯಿಂದ ಸೀದಾ ಮನೆಗೆ ಹೊಂಟಿದ್ವಿ. ಗಾಡಿಗೆ ಎಣ್ಣೆ ಕಲೀತಿ, ಎಣ್ಣೆ ಹಾಕ್ಸ್ಕೊಂಬಂದ್ರು. ಹಾಗೆ ಗ್ಲಾಸ್ ಅಂಗಡಿ ಬಂದ್ರು. ಏನು ಇತ್ತಿತ್ತಾಗ ಎಷ್ಟು ಗ್ಲಾಸ್ ಹಾಕ್ತೀರಲ್ಲ ನೀವು ಅಂಗಡಿಗೆ?
ಹೋಗಿ ಆಟ ಆಡ್ತೀವಿ ನಾವು
ಯಾರಿಗೆ ಗೊತ್ತು? ಮೊನ್ನೆ ಸ್ಟೀಲಿಂಗ್ ಗ್ಲಾಸ್ ತೊಗೊಂಡ್ರಿ, ಅದಕ್ಕೂ ಮುಂಚೆ
ಸಟ್ ಆಗತ್ತಿಲ್ಲ ಅವು ಅದು ಇದು.
ಮೊದಲೆಲ್ಲ ಹೆಂಗೆ ಮಾಡ್ತಿದ್ರಿ? ಈಗ ಹತ್ತು ವರ್ಷ ಅವ್ರಿಗೆ.
ಮೊದಲು ಕಪ್ ಸಸ್ತ ಇರುವಾಗ ನಾವು ಲೆಕ್ಕ ಮಾಡ್ತೀವಿ.
ಹಾಂ, ಈಗಂತೂ ತರ್ತಾನ ಅದ ರೀ, ತರ್ತಾನ ಅದ ರೀ ಹಂಗೆ.
ಕಾಪಡಿ ಕಪ್ಪಿನ ರೇಟ್ ಎಲ್ಲಿ? ಒಂಬೈನೂರ ಎಲ್ಲಿ, ಹನ್ನೆರಡು ಎಲ್ಲಿ?
ಹಾಂ,
ಮೇನ್ ನಮ್ಗೆ ಸೈಜ್ ಸಣ್ಣ ಮಾಡೋಲ್ರಿ.
ಐದು ರೂಪಾಯಿ ಚಾ ಏಟ್ ಹಿಡಿತೈತಿ. ಹಂಗೆ ಕೂತೂರಿ ಇಲ್ಲೇ ಗ್ಲಾಸ್ ತೊಗೊಂಡು ಹೋದ್ರ ಆಯ್ತು ಅಂತೇಳಿ. ಬಿಸಿಲು ಎಷ್ಟೈತೆ ನೋಡು, ನೋಡ್ ಬಾ ಇಲ್ಲಿ ಕುಂತು ಗೊತ್ತಾಯ್ತು. ಬೇಡ ಅಲ್ಲೇರ ಅಡ್ಗ್ಯಾಡಕತ್ತಿ ಈಗ.
ಪೇಷಂಟ್ ಇದ್ದಂಗೆ ಅರದೆ ಹೆಂಗೆ ನೀನು?
ದವಾಖಾನಿಗೆ ಗಾಳಿ ಬಡಿದ್ರ ಕಾಯಿಲೆ ಹೊಕ್ಕೋತಗ ಬಂದಿರೋ.
ಅಣ್ಣ ಇಂದ
ಇದು ಹೇಳಕ್ಕೆ ಇಷ್ಟ ಮಾಡಿದೆ
ಹಾಂ, ಅದನ್ನ ಹೇಳಕ್ಕೆ ಸಲ ಒದ್ರದಂತ.
ಮಕ್ಕಳದು ದವಾಖಾನಿದ್ದು ಮತ್ತು ನಮ್ಮ ಅಂಗಡಿ ಕೆಲಸ ಎಲ್ಲ ಮುಗಿದ್ರಿ. ದೊಡ್ಡ ಕೆಲಸ ಅಂತಂದ್ರೆ ಇವ್ರದ್ರಿ, ಇವ್ರ ಬೈಕೇ ಐತ್ರಿ. ಈಗ ಪಾನಿಪುರಿ ತಿನ್ನೋ ಬೈಕ್ ಒಂದು ಇಡರ್ಬೇಕು. ಯಾಕಂದ್ರೆ ನಿಂಗೆ ಬೇಡಪ್ಪ, ನಿಂಗೆ ಆರಾಮಿಲ್ಲ, ಮಮ್ಮಿ ಅಷ್ಟೇ ತಿಂತಾರೆ, ನಾನು ತಿನ್ನಂಗಿಲ್ಲಪ್ಪ.
ಬೇಡಪ್ಪ.
ಯಾಕಂದ್ರೆ ಮನೆ ಕಡೆ ಎಲ್ಲ ಬಂದಿರ್ತಾರೆ, ಸರಿ ಮಾಡಿರಂಗಿಲ್ಲ ರೀ. ಇಲ್ಲಿ ಸಿಟಿ ಒಳಗೆ ಅಂದ್ರೆ ಚಲೋ ಮಾಡಿರ್ತಾರೋ, ಹಂಗಾಗಿ ತಿನ್ನಾಕ ಬಂದಾಳು ಅವರು. ನಾಳೆ ಅಷ್ಟೇ ನೀರು ಇರಲಿ, ಹತ್ತು ನಿಮಿಷ ಲೇಟ್ ಆದ್ರೆ ಚಿಂತೆ ಮನೆಗೆ ಹೋಗೋದು. ಹೆಣ್ಣು ಮಕ್ಕಳ ಎರಡನೇ ಹೊಟ್ಟೆ ತುಂಬಿಸುವ ಪಾನಿಪುರಿ.
ನೋಡ್ರಿಲ್ಲಿ ನೋಡ್ರಿಲ್ಲಿ ಎಂತ ಮೋಸ. ಹೆಸರು ಮಾತ್ರ ನಂದು.
ಸುಮ್ಮ ಏನೋ ಒಂದು ಟೆಸ್ಟ್ ಮಾಡತ್ತೆ
ಹ್ಮ್ ಹೆಸರು ಮಾತ್ರ ನಂದು. ಆಫ್ ಕ್ಯಾಮ್ರಾ ಸೀನಿಂಗ್ ನಡೀತಿರ್ತೈತ್ರಿ, ಆನ್ ಕ್ಯಾಮ್ರಾ ನನ್ನ ನಟ ಅವ್ರು ತೋರ್ಸೋದು.
ಸಾಹಸ ದೋಷ ಆಗೈತಿ.
ಹಾ ಹಾ ಪಾನಿಪುರಿ ಪಾನಿಪುರಿನ ನನಗೆ ಪರಿಚಯ ಮಾಡಿದ್ದ ಇವರ ರೀ ಮೇನ್ ಆಗಿ. ಅವಾಗೆಲ್ಲ ಎಗ್ ರೈಸ್ ಮತ್ತೆ ಪಾನಿಪುರಿನ. ಪಾನಿ ಹಾಕಿ ಕೊಡ್ರಿ.
ಇರ್ಬೇಕಂತೀಗ ಪಾನಿ ಪಾನಿ ಬಿಟ್ಟಾಗ
ಇವ್ರಿಬ್ರು ಕೇಳೋದಿಲ್ಲ. ಹಾ, ಪಾನಿ ಕುಡಿ. ಬೇಡಮ್ಮ, ಕೆಮ್ಮೈತಿ. ಯಾವ ಪುರಿ ಬೇಡ, ಅದು ಗಾಯ ಐತಲ್ಲ ಬಾಯಾಗ. ಮತ್ತೇನ್ ಬೇಕು ಕಂದ? ನೀ ಹಿಡ್ಕೊ, ಚಕ್ರ ಹಿಡ್ಕೊ ನೀನು.
ಇಬ್ರು ಒಂದೊಂದು ತೋರಿ, ಮತ್ತೆ ಅದೊಂದು ಅಂದಾಗ ಅದೊಂದು ಆಪ್ಷನ್ಸ್. ಒಬ್ಬ ಅದು ತೋರಿ, ಒಬ್ಬ ಅದು ತೋರಿ.
ಇವನು ಮಾಸ್ಕ್ ಅಂತ ಬಂದ್ ತನುಗ.
ಯಾರಿಗೆ
ಎಷ್ಟು ಚಂದ ಅದ ನೋಡ್ರಿ ಅವ್ರು.
ತನಿಖ ಬೇಡ, ಇದು ಚಂದ ಐತಲ್ಲ, ಇರ್ಲಿ ಬಿಡ.
ಚಂದ ಐತಿ. ನಾನು ಅಂದ್ರ ಕೇಳಲ್ಲ ನೋಡವ್ರು, ಇವಾಗ ಕೇಳಲ್ಲ. ಇವಾಗ ನಾವ್ ಆಡದ ತೊಗೊಂಡಾರ, ನಾವ್ ಆಡದ.
ನಾವ್ ಆಡೋಣ ಇದನ್ನ
ಹಾ, ಭಾರಿ ಚಂದ ತಿರುಗ್ತಾವ. ಹ್ಮ್ ನಡ್ರಿ. ಸೂಪರ್. ಎಷ್ಟದು ಒಂದು ಮಾಸ್ಕ್?
ಇಪ್ಪತ್ತು ಏ ಕಾಣಿಸುತ್ತಿಲ್ಲ, ಅದೇ ಬೇಕಾ ನಿಂಗೆ ಸ್ಪೈಡರ್ ಮ್ಯಾನ್?
ಹಾ, ಇಲ್ಲ ಕಾಣುತ್ತಾಳದು.
ಹನುಮಾನ್ ಬೇಕಾ? ಹನುಮಂತ ತಗೋಬೇಕಿಲ್ಲ.
ಬೇಡ ಬೇಡ, ಮಕ್ಳು ಅದನ್ನ ತೊಗೊಂಡ ಜಾಸ್ತಿ ಎಲ್ಲಾದ್ರೂ. ಬರ್ರಿ.
ಬರ್ರಿ ಮಕ್ಕ, ಎಷ್ಟು ಟೈಮ್ ಈಗ ನೋಡ್ರಿ, ಟೈಮ್ ಐದು ಗಂಟೆ ಆಗೈತಿ. ಬನ್ನಿ ದವಾಖಾನಿಂದ ಅವ್ರು ಬಿಟ್ನಿ. ಅವ್ರ ಮಮ್ಮಿ ಔಷಧ ಹಾಕಕತ್ತ. ಮತ್ತು ಅಂಗಡಿ ತೆಗಿತೀನಿ ರೀ, ಯಾಕಂದ್ರೆ ಬಾಂಡೆ ಸಾಮಾನೆಲ್ಲ ಹೊರಗೆ ಇಟ್ಟಿರ್ತೀವಿ, ಮತ್ತು ಗೊತ್ತಿಂದಲ್ಲ ಅಂಥೇಳಿ ಅಂಗಡಿ ತೆಗಿತೀನಿ ರೀ. ವ್ಯಾಪಾರ ಆಗೈತೆ, ಯಾಕಂದ್ರೆ ಕ್ಲೈಮೇಟ್ ಕೋಲ್ಡ್ ಆತು, ಈಗ ಮಳೆ ಬರಂಗೆ ಆಗೈತಿ. ಅಂಗಡಿ ಹೋಗ್ತೀನಿ ರೀ. ಮತ್ತು ಇವ್ರು ಏನು ಮುಂದೆ ಕಾರ್ಯಕ್ರಮ ನಡೆಸ್ತಾರೆ.
ಸ್ನೇಹಿತರೆ ನೋಡ್ರಿ, ಟೈಮ್ ಆಗೈತಿ ಐದೂವರೆ. ಯಾಕೆ ಬಂದೆ ಯಜಮಾನ್ರು ಹೋದ್ರ ಅಂಗಡಿಗೆ. ಇವು ಔಷಧಿ ಎಲ್ಲ ಭಾಳ ಕಾಸ್ಟ್ಲಿ ಕೊಟ್ಟರು. ಹ್ಞೂ ಹ್ಞೂ ಸೂಪರ್ ಕಾಸ್ಟ್ಲಿ ಕೊಟ್ಟಾರೆ. ಆಮೇಲೆ ಹೇಳ್ದೆ ನಾ, ಅದ್ರ ಸಲುವಾಗಿ ಸ್ಕೂಲ್ ಕಳ್ಸಾಕತ್ತಿಲ್ಲ ರೀ ಅವನ್ನ, ಬಿಟ್ಟು ಬಿಟ್ಟು ಬರೋದಕ್ಕೆ ಅಂದೆ. ಹಾಗಾಗಿ ಅವರು ಥರ್ಮೋಮೀಟ್ರ್ ತೊಗೊಂಡೋಗಮ್ಮ, ನೋಡ್ತೀರಿ ಜ್ವರ ಬಂದಾಗ ಎಷ್ಟು ಬಂದಿರ್ತೈತೆ ನೋಡಿ ಅದನ್ನ ಬರೆದು ಇಟ್ಕೊಂಡಿರ್ರಿ ಅಂತಂದಂದ್ರು. ಹಾಗಾಗಿ ಇತ್ತು ರೀ ಇದು ಫಸ್ಟ್ ಇವನ ಸಲುವಾಗೆ ತೊಗೊಂಡಿದ್ವಿ.
ನನ್ನ
ಇವನು ಎಂಟು ಒಂಬತ್ತು ತಿಂಗಳದ್ದು ಕೂಸಿತ್ತು ರೀ.
I am Spider Man.
ಅವಾಗ ಪ ಅವಾಗ ಹಿಂಗೆ ಸ್ವಲ್ಪ ಒಮ್ಮೆ ಜ್ವರ ಹಿಂಗೆ ಪದೇ ಪದೇ ಬರಾಕತ್ತಿದ್ದು, ಅವಾಗ ತಂದು ಕೊಟ್ಟಿದ್ರು ಅವರು, ತೊಗೊಂಡಿದ್ದೆ. ಅಲ್ಲಿದು ಇಲ್ಲಿವರ್ಗೆ ಬಂದಿತ್ತು ಅದು. ಈಗ ಈ ಮನೆಗೆ ಬಂದಾಗಿಂದ ತನು ಆಟಕ್ಕೆ ತೊಗೊಂಡು ಮುರಿದ್ರು ಅದನ್ನ. ಒಂದು ಥರ್ಮೋಮೀಟ್ರು ಆರು ವರ್ಷ ಉಪಯೋಗ್ಸೀನಿ ರೀ ನಾನು, ಅಷ್ಟು ಕಾದು ಇಡ್ತಿದ್ದೆ. ಅದು ಇಲ್ಲಿ ಬಂದಮೇಲೆ ಹೋಯ್ತು, ಒಡೀತು. ಹಾಗಾಗಿ ಈ ಸಲ ಹೊಸದು ತೊಗೊಂಡು ಬಂದೆ. ಅವ್ನ್ಗೆ ಬಾಯಿದು ಭಾಳ ತೊಂದರೆ ಐತ್ರಿ ಹೀಟಿಗೆ, ಅದಕ್ಕೆ ಇವು ಇದೊಂದು ಆಯಿಂಟ್ಮೆಂಟು, ಅದೊಂದು ಇದು ಜೆಲ್ ರೀ, ಅದೊಂದು ಮೌತ್ ವಾಶ್ ಕೊಟ್ಟಾರ. ಇದನ್ನ ಹಾಕಿ ಮುಕ್ಕಳ್ಸಕ್ಕೆ ಹೇಳ್ರಿ ಅಂತೇಳಿ ಮಾಡಿಸ್ಬೇಕು ರೀ. ಆ ಹುಡುಗಗೆ ಅದೇ ಜಾಸ್ತಿ ಆಗಿ ಊಟ ಹೋಗವಲ್ದು, ಊಟ ಮಾಡವಲ್ದು. ಆ ಜ್ವರ ಒಂದು ಹೆಂಗಾಗ್ಬಿಟ್ಟೈತಿ. ಇದೊಂದು ಆ್ಯಂಟಿಬಯೋಟಿಕ್ ಕೊಟ್ಟಾರೆ, ಪೌಡ್ರ್ ಐತಿ. ಇದಕ್ಕೆ ಕಾಸಿ ಆರ್ಸಿದ ನೀರಿಗೆ ಮಿಕ್ಸ್ ಮಾಡಿ ಹಾಕ್ರಿ ಅಂದಾರ. ನೀರು ಕಾಸಿ ಆರಾಕಿಟ್ಟಿನ್ರಿ, ಆರವಲ್ವು ಇನ್ನು. ಬೇಗ ಬೇಗ ಹಾಕಿದ್ನಿ ಅಂದ್ರೆ ಹೊಳ್ಳಿ ರಾತ್ರಿಗೆ ಹಾಕಕ್ಕೆ ಬರ್ತೀರ, ಅಲ್ಲೇ ಐದೂವರೆ ಹಾಕಿ ಬಂತು. ಹಂಗೆ ಇದನ್ನಿಷ್ಟು ಮುಗಿಸಿ ಆಮೇಲೆ ಕೆಲಸ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಇದು ಮಾಡಿದೆ. ಹೇಳ್ತೀನಿ ಅವ್ರಿಗೆ ಏನು ಟೆಸ್ಟ್ ಕೊಟ್ಟಿದ್ರೆ, ಬ್ಲಡ್ ರಿಪೋರ್ಟ್ ಏನು ಬಂತು ಅಂತೇಳಿ ಹೇಳ್ತೀನಿ. ಇದು ಔಷಧಿ ಎಲ್ಲ ಹಾಕಿ ನಿಮಗೆ. ಈಗ ನೋಡ್ರಿ ಹೆಂಗೆ ಹರಡಕತ್ತೇನೆ ಈಗ, ಆರಾಮಾಗ್ಯಾನ.
Mummy
ಓಪ ಒಂದಿನ ಪೂರ್ತಿ ದವಾಖಾನೆ ಕಳೆದ್ವಿ ಹಗಲೆಲ್ಲ.
mummy, ನಾನು ಸ್ಪೈಡರ್ ಮ್ಯಾನ್ ತನ್ನೆತ್ತ, ನಾನು ಮಸ್ತೆ ತನ್ನೆತ್ತ.
ಹ್ಞೂ ಏನಮ್ಮ? ಹಾಂ ಸರಿ.
ಬಸ್ ಅಲ್ಲೂ ಐತವಲ್ಲ ತಿತ್ತೆ ಹತ್ತು.
ಹಾಂ ಹಾಂ ಕಂಡಕ್ಟರ್.
ಹ್ಮ್ ಸ್ಪೈಡರ್ ಮ್ಯಾನ್ ಬಸ್ ಇರ್ತಲ್ಲ ಆ ಕಣ್ಣು.
ಹ್ಞೂ ಹ್ಞೂ ಸರಿ. ಇಬ್ಬರು ಒಂದೊಂದು ಸಿಟಿ ತೊಗೊಂಡಾರಿ, ಒಂದು ಗಿರ್ಗಿಟ್ಲಿ ತೊಗೊಂಡ್ರ, ಅದೊಂದು ಮಾಸ್ಕ್ ತೊಗೊಂಡಾರ. ಹ್ಞೂ ಚಂದ ಐತೆ. ಸ್ನೇಹಿತರೆ, ಇವ್ನ್ಗೆ ಹೇಳಿದ್ವಲ್ಲ ಬ್ಲಡ್ ಟೆಸ್ಟ್ ಕೊಟ್ಟಿದ್ರು ಅಂತೇಳಿ, ಅದು ಅದು ರಿಪೋರ್ಟು ಸಿ ಬಿ ಸಿ ಅಷ್ಟೇ ಕೊಟ್ಟಿದ್ರಿ ನಿನ್ನೆ. ಮೊನ್ನೆ ಹೋದಾಗ ಅವ್ರ ಪಾಪ ತೋರ್ಸ್ಕೊಂಬಂದಾಗ ಸಿ ಬಿ ಸಿ ಹೇಳಿದ್ರು ಅಂತ ಲೇಟ್ ಆಗಿತ್ತಂತ ಹಂಗೆ ಬಂದಿದ್ದರು. ನಾನು ಹೋದ ಕೂಡ್ಲೆ ನಿನ್ನೆ ಸಿ ಬಿ ಸಿ ಟೆಸ್ಟ್ ಮಾಡಿಸ್ಕೊಂಡು ತೊಗೊಂಡು ಹೋದ್ರು ರಿಪೋರ್ಟ್ ತೋರ್ಸೋಕೆ. ಅದ್ರೊಳಗೆ ಸಿ ಬಿ ಸಿ ಇದ್ರೊಳಗೆ ಅದು ಸ್ವಲ್ಪ ಇದು ಇನ್ಫೆಕ್ಷನ್ ಅಂತೇಳಿ ಬಂದಿತ್ತು ಅಷ್ಟೇ ರೀ. ಆದ್ರೆ ಅಷ್ಟೇನು ಜ್ವರ ಇಲ್ಲ ಅವ್ನ್ಗೆ ಆ ಪರಿ ಅಂತ ಅಂದು ಅವರು ಮತ್ತೆ ಮತ್ತೊಂದು ಟೆಸ್ಟ್ ಕೊಟ್ಟರು, ಡೆಂಗ್ಯೂ ಟೆಸ್ಟಿಗೆ ಕೊಟ್ಟಿದ್ರು. ಡೆಂಗ್ಯೂ ವಾಪಸ್ ಅದೇ ಬ್ಲಡ್ ಒಳಗೆ ಮಾಡ್ತಾರೆ ಹೋಗ್ರಿ ಅಂತಂದರು. ಅಷ್ಟು ಆಗತ್ಲೆ ಒಂದು ಒಂದು ರಿಪೋರ್ಟ್ ತೊಗೊಂಡು ಹೋಗಿ ಡಾಕ್ಟ್ರ್ ತೋರ್ಸತ್ಲೆ ಮೂರು ಗಂಟೆ ಆಗಿತ್ತು ರೀ. ಮತ್ತು ಅಷ್ಟೊತ್ತಿನ ಮತ್ತು ಅದೊಂದು ಟೆಸ್ಟ್ ಬರ್ಕೊಟ್ರು. ಅದೊಂದು ಟೆಸ್ಟ್ ಮಾಡಿಸಿಂದ ಅದೇನು ಅರ್ಧ ತಾಸಿಗೆ ಬಂತು ರಿಪೋರ್ಟು.
ಧನ್ಯ ಧನ್ಯ ಧನ್ಯ
ಹೋಗಿ ತೋರಿಸಿದ್ವಿ, ಅದ್ರ ಡೆಂಗ್ಯೂ ನೆಗೆಟಿವ್ ಬಂತು ರೀ.
ಟೈಮ್
ನಂಗೆ ಅದು ಭಾಳ ಟೆನ್ಷನ್ ಆಗ್ಬಿಟ್ಟಿತ್ತು, ಡೆಂಗ್ಯೂ ಅಂದ್ರೆ ಹೆದರಿಕೆ ಬರ್ತೈತೆ ರೀ. ನೆಗೆಟಿವ್ ಇತ್ತು, ಏನು ಚಿಂತೆ ಚಿಂತೆ ಏನು ಅನಿಸ್ಲಿಲ್ಲ.
ಒಂದು ಟೈಮ್ ಇದು ಒಂದು
ಎಷ್ಟು ಹೆದರ್ಕೊಂಡಿದ್ನಿ ಅಂದ್ರೆ ನಾನು ಈಗ ನೆಕ್ಸ್ಟ್ ಈಗ ಪಿಟ್ ಮಿಡ್ ಟರ್ಮ್ ಎಕ್ಸಾಮ್ ಬೇರೆ ಬರಾಕತ್ತಿದ್ವು ರೀ ಸ್ಕೂಲ್ ಈ ಟೈಮ್ನಾಗ ಆಲ್ರೆಡಿ ಅದ್ರ ರಜೆ ಮಾಡಿಸ್ಬಾರ್ದಂತೆ.
ಆಮೇಲೆ ಅಕ್ಷರ ಮಾಡಿಸಿದ್ರ
ಹ್ಞೂ
ಬೈಟ್ ಅಂತಲ್ಲಿ.
ಹ್ಞೂ ಅದಕ್ಕೆ ಅದು ನೆಗೆಟಿವ್ ಬಂತು ರೀ. ಹಾಂ, ಚಲೋನ ಆತು.
ಮಮ್ಮಿ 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 ಮಮ್ಮಿ
ಇಲ್ಲಾಂದ್ರೆ ಏನೇನೇನೇನೋ ಅಂದ್ಕೊಂಬಿಟ್ಟಿದ್ವಿ ರೀ ನಾವು. ಅವ್ರ ಪಪ್ಪ ಅಂತೂ ಮತ್ತೆ ಹೆಂಗೆ ಇರಾಕೆ ಹೇಳ್ತಾರೆ ಏನು ಹಂಗೆ ಹಿಂಗೆ ಅಂದ್ಕೊಂಡಿದ್ರು. ಭಾಳ ಹೆದರ್ಕೊಂಡಿದ್ರು ಅವರು. ದೇವ್ರ ದಯೆ ಇಂಥದ್ದು ಯಾವುದೇ ಏನೂ ಆಗಿಲ್ಲ, ಜಸ್ಟ್ ಸ್ವಲ್ಪ ಇನ್ಫೆಕ್ಷನ್ ಆಗಿ ಜ್ವರ ಬಂದವು ಅವ್ನ್ಗೆ ಅಂತ ಅಂದರು. ಅದ್ರಾಗ ಮತ್ತು ಆ್ಯಂಟಿಬಯೋಟಿಕ್ ಅದು ಇದು ಚ ಔಷಧಿ ಎಲ್ಲ ಚಲೋ ಕೊಟ್ಟಾರೆ. ಚೇಂಜ್ ಆಗ್ಯಾನ್ರಿ ಎಲ್ಲ, ಕಳ ಬಂದೈತಿ ಅವ್ನ್ಗೆ. ಸ್ವಲ್ಪ ಬಾಯಿ ನೋವು ಜಾಸ್ತಿ ಇತ್ತು. ತೋರಿಸು, ದೊಡ್ಡ ದೊಡ್ಡ ಹೋಗ್ಯಾವ್ರಿ ಅವು ಒಳಗಡೆ. ಅದು ನೋವು ಇರೋದಕ್ಕೆ ಅದೇನೋ ಊಟನ ಮಾಡಾಕತ್ತಿದ್ದಿಲ್ಲ. ಇನ್ನು ನೆಕ್ಸ್ಟ್ ನಾಳೆಯಿಂದ ಸ್ಕೂಲ್ಗೆ ಹೊಂಟ್ರೂ ಸ್ವಲ್ಪ ಮೆತ್ತ ಮೆತ್ತಂದ ಕೊಟ್ಟು ಕಳಿಸ್ತೀನಿ. ಅವರು ಇದು ಟೀಚರಿಗೆ ಸ್ವಲ್ಪ ಹೇಳ್ಬೇಕು ರೀ, ಅವ್ನಿಗೆ ಹುಷಾರಿಲ್ಲ, ಹೋಮ್ವರ್ಕ್ ಅದು ಇದು. ಮತ್ತು ಏನೇ ಇಲ್ಲಿ ಇಷ್ಟು ದಿವಸ ರಜೆ ಮಾಡ್ದೆ ಅಂದ್ರೆ ಮೂರು ದಿನ ಆತು ಅವ್ನು ರಜೆ ಆಗಿ. ಶುಕ್ರವಾರ ಒಂದು ದಿನ, ಶನಿವಾರ ರವಿವಾರ ಅಂತೂ ಸೂಟಿ, ಸೋಮವಾರ ಒಂದು ದಿನ, ಎರಡು ಮಂಗಳವಾರ ಮೂರು ದಿನ ರಜೆ ಆತು ಕಂದ ನಿಂದು. ಆಗುತ್ತೆ, ಮೂರು ದಿನ ರಜೆ ಆಗುತ್ತೆ ಅಷ್ಟೇ. ಹ್ಞೂ ರಿಪೋರ್ಟ್ ಅಂತೂ ಯಾವುದೇ ರೀತಿ ಏನೂ ಭಯ ಆಗಂತ ಏನೂ ಬಂದಿಲ್ಲ ರೀ. ಹಾಗಾಗಿ ಟೆನ್ಷನ್ ಏನು.
ಮಮ್ಮಿ, ಆ ಲೆಟರ್ ಬರುವಾಗ ಟೂ ಡೇಸ್ ಆಬ್ಸೆಂಟ್ ಅಂತ
ಹಾಂ ಓಕೆ, ಬರೀತ್ನ. ಅದಕ್ಕೆ ಟೆನ್ಷನ್ ಹತ್ಬಿಟ್ಟೈತ್ರ ಅಲ್ಲೇ ನೀವು ಬರತ್ಲೇ ಲೀವ್ ಲೆಟ್ರ್ ಬರೀ ನಂಗೆ ನಾಳೆ ಸ್ಕೂಲ್ ಹೋಗಕ್ಕಂತ ನಿಂತಾನ.
ಇಲ್ಲ,
ನಿನ್ನ ನಿನ್ನ ಟೆನ್ಷನ್ ನಿನ್ನ ಕಷ್ಟ ನಂಗೆ ಅರ್ಥ ಆಗತ್ತೆ ಕಂದ, ನಾನು ಬರ್ದು ಕಳಿಸ್ತೀನಿ ಆಯಿತಾ. ಹ್ಞೂ ಆಮೇಲೆ ನಿಮ್ಮ ಮ್ಯಾಮ್ಗೆ ಹಚ್ಚಿ ಹೇಳ್ಬೇಕು ಫೋನ್ನ. ಓಕೆ ಸ್ನೇಹಿತರೆ, ನೋಡೋಣ. ಈಗ ಸ್ವಲ್ಪ ಜ್ವರ ಅಂತೂ ಬಂದಿಲ್ಲ, ಹೊಳ್ಳಿ ಆರಾಮಾಗ್ಯಾನ. ಆವಾಗವಾಗ ಕೆಮ್ಮು ಐತಿ ಒಂದು ಸ್ವಲ್ಪ, ಅದನ್ನು ಮತ್ತೆ ಟೈಮ್ ತೊಗೋತೈತ್ರಿ ಯಾವ್ದು ಆತು ಕ್ಯೂರ್ ಆಗಕ್ಕೆ.
ಮೂರು ದಿನ ಆಬ್ಸೆಂಟ್ ಅಂತ, ಎರಡು ದಿನ ಅಲ್ಲ, ಇನ್ನೊಂದು ದಿವಸ.
ಹ್ಞೂ ಮೂರು ದಿನ, ಹಾಂ ಮೂರು ದಿನ ಆಗುತ್ತೆ. ಓಕೆ, ಇದರೊಂದಿಗೆ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ tata bye, take care, thanks for watching. ನಮಸ್ಕಾರ.